ಶರಣರ ದೃಷ್ಟಿಯಲ್ಲಿ ಮಾತು ಜ್ಯೋತಿರ್ಲಿಂಗ. ಬಾಗಲಕೋಟೆ: ಮಾತು ಮಾಣಿಕ್ಯದಂತಿರಬೇಕು, ಮಾತು ಮಂತ್ರದಂತಿರಬೇಕು. ಶರಣರ ಮಾತುಗಳನ್ನು ಮನವಿಟ್ಟು ಕೇಳಬೇಕು, ಮಾತುಗಳನ್ನು ಗಮನ ಇಟ್ಟು ಕೇಳಿಸಿಕೊಳ್ಳುವುದು ಒಂದು ತಪಸ್ಸು ಎಂದು ಮುಗಳಖೋಡದ ಶ್ರೀ ಸಿದ್ಧಾರೂಢ ಭಾರತಿ ಆಶ್ರಮದ ಪೂಜ್ಯರಾದ ಶರಣಬಸವ ಶಾಸ್ತ್ರಿಗಳು ಅಭಿಪ್ರಾಯಪಟ್ಟರು. ಅವರು ಬಾದಾಮಿ ತಾಲೂಕಿನ ಸುಕ್ಷೇತ್ರ ಜಾಲಿಹಾಳ ಗ್ರಾಮದ ಲೋಕಮಾತಾ ಮಂದಿರದಲ್ಲಿ ನಡೆದ ನವರಾತ್ರಿ ಸಂಭ್ರಮ ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮದಲ್ಲಿ ಹನ್ನೊಂದು ದಿನಗಳ ಕಾಲ ಶ್ರೀ ದೇವಿ ಪುರಾಣವನ್ನು ನಡೆಸಿ ಸಮಾರೋಪದಲ್ಲಿ ಮಾತನಾಡುತ್ತಾ, ಕ್ಷುಲ್ಲಕ ಮಾತುಗಳಿಗೆ ಕಿವಿಕೊಡದೆ ಆದರ್ಶ ನುಡಿಗಳನ್ನು ಕೇಳಿಸಿಕೊಳ್ಳಬೇಕು. ಶರಣರ, ಸಂತರ, ಮಹಾತ್ಮರ ಮಾತುಗಳನ್ನು ಯಾವತ್ತೂ ಮೆಲುಕು ಹಾಕುತ್ತಿರಬೇಕು, ಅನುಷ್ಠಾನಕ್ಕೂ ತರುವಂತಾಗಬೇಕು. ಅಂದಾಗ ಮಾನವನ ಬದುಕು ಸಾರ್ಥಕವಾಗುತ್ತದೆ. ಶರಣರ ದೃಷ್ಟಿಯಲ್ಲಿ ಮಾತುಗಳು ಜ್ಯೋತಿರ್ಲಿಂಗ ಎಂದರು. ಮುಂದುವರೆದು ಮಾತನಾಡುತ್ತಾ, ಶರೀರ ಮಾಧ್ಯಂ ಖಲು ಧರ್ಮ ಸಾಧನಂ. ಎಲ್ಲ ಸಾಧನೆಗಳಿಗೆ ಈ ಶರೀರವೇ ಮುಖ್ಯ. ಈ ಮಾನವ ಶರೀರ ಭಗವಂತ ನೀಡಿದ ಅದ್ಭುತ ಕಾಣಿಕೆ ಎಂದರು. ಸಮಾಜ ಸೇವಾಧುರೀಣ ಅಜೀಜ್ ಮುಲ್ಲಾ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮುತ್ತಪ್ಪ ಮಾಧವನವರ್ ಹಾಗೂ ರಾಜ್ಕುಮಾರ್ ಮಾಧವನವರ್ ಸಂಚಾಲಕರಾಗಿ ಕಾರ್ಯನಿರ್ವಹಿಸಿದರು. ಪ್ರಭು ಬಡಿಗೇರ್, ಪರಸಪ್ಪ ಹಿರೇಹೊಳಿ, ಈಶ್ವರಪ್ಪ ಗೋಡಿ, ಬಸವರಾಜ್ ಚಂದ್ರಗಿರಿ, ಅರ್ಚಕರಾದ ಕೃಷ್ಣಪ್ಪ ಬಡಿಗೇರ್, ಬಾಬು ಮಹಾರಾಜರು, ಜಯಪ್ಪ ಕಳ್ಳಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಖ್ಯಾತ ಸಂಗೀತಗಾರ ಶಿರಗೂರದ ನಾಗಯ್ಯ ಸ್ವಾಮಿ ಹಿರೇಮಠ್ ಅವರಿಂದ ಸಂಗೀತ ಸೇವೆ ನಡೆಯಿತು. ಹಿಪ್ಪರಗಿಯ ಸಂಗಣ್ಣ ಪೂಜಾರಿ ತಬಲಾ ಸಾಥ್ ನೀಡಿದರು. ಇದೇ ಸಂದರ್ಭದಲ್ಲಿ ತನು ಮನ ಧನ ಸೇವೆ ಮಾಡಿದ ಸಾಧಕರನ್ನ ಸಭೆಯಲ್ಲಿ ಗೌರವಿಸಿದರು. ಮಹಾಮಂಗಲ ಮಹಾಪ್ರಸಾದದೊಂದಿಗೆ ಕಾರ್ಯಕ್ರಮ ಸಮಾರೋಪಗೊಂಡಿತು.
ನಾನು ವಿಶ್ವಾಮಿತ್ರ ಮಹರ್ಷಿ ಇದ್ದೇನೆ, ಅರ್ಥ ಮಾಡಿಕೊಳ್ಳ್ರಿ. ನನ್ನ ನಾನ್ಯಾರು ನಾನೇನು ಅನ್ನೋದನ್ನ ತಿಳಿಯದೆ ಕೇವಲ ಅರ್ಧ ಗಳಿಗೆಯ ಸತ್ಸಂಗದ ಫಲ ನನಗೆ ನನಗೆ ತುಂಬಾ ಅಸಹ್ಯ, ತುಂಬಾ ಅಸಹ್ಯ ಅಂತ ನಾನು ಒಪ್ಪೋದಿಲ್ಲ. ಅರ್ಧ ಗಳಿಗೆ ಸತ್ಸಂಗವನ್ನು ನಾನು ಪಡೆದುಕೊಳ್ಳಿಕ್ಕೆ ನಾನು ಒಪ್ಪೋದಿಲ್ಲ. ಇದನ್ನು ನಾನು ನ್ಯಾಯ ಮಾಡ್ತೀನಿ ಅಂತ ನ್ಯಾಯ ಮಾಡ್ತೀನಿ, ನ್ಯಾಯ ಮಾಡು. ಇಲ್ಲ, ಈ ಅರ್ಧ ಗಳಿಗೆ ಸತ್ಸಂಗ ಬಹಳ ದೊಡ್ಡದಿದೆಯಪ್ಪ, ಇದು ಬಹಳ ದೊಡ್ಡದಿದೆ, ಇದು ಇದು ನಿಮಗೂ ಕೂಡ ಅನ್ವಯ ಆಗ್ತದೆ, ಇದು ನಡೆದಿರ್ತಕ್ಕಂಥದ್ದೇ. ಹಾಗಂದ ನಾನು ಹೋಗಿ ಸೂರ್ಯದೇವನನ್ನ ಕರ್ಕೊಂಡು ಬರ್ತೀನಿ. ಸರಿ ಏನಿದು, ನಾನು ಇಂಥ ಮಹಾನ್ ಒಬ್ಬ ಸನ್ಯಾಸಿ, ಒಬ್ಬ ಮಹರ್ಷಿಗೆ ಅರ್ಥಗಳಿಗೆ ಸತ್ಸಂಗದ ಫಲ ಅಂತೇಳಿ ನನ್ನನ್ನು ಅಷ್ಟು ಸಣ್ಣವನಾಗಿ ನೀವು ನೋಡ್ಲಿಕ್ಕೆ ಹತ್ತಿರಲ್ಲ, ಇದು ಸರಿ ಏನು ಅಂತೇಳಿ ನಾ ಸೂರ್ಯದೇವನನ್ನ ಕರೆದುಕೊಂಡು ಬರ್ತೇನೆ ಅಂತೇಳಿ ಸೂರ್ಯದೇವನ ಹತ್ತಿರ ಹೋದ. ಸೂರ್ಯದೇವನ ಹತ್ತಿರ ಹೋದ. ಹೇ ಸೂರ್ಯದೇವನೇ, ನನಗೆ ವಶಿಷ್ಠರು ತುಂಬಾ ಅಸಹ್ಯ ಮಾಡಿದ್ದಾರೆ, ನಾವು ಯಜ್ಞಕ್ಕೆ ಹೋಗಿದ್ದೇನೆ, ನನಗೆ ಅರ್ಧ ಗಳಿಗೆಯ ಅರ್ಧ ಗಳಿಗೆಯ ಸತ್ಸಂಗದ ಫಲ ಇದು ಸರಿ ಏನು, ಬಾ ನೀ ಅಲ್ಲಿ ಬಂದು ನ್ಯಾಯ ಮಾಡಬೇಕು ಹಿಡಿದ್ರು ಸೂರ್ಯದೇವ ಅಂತೇಳಿ ಕೇಳಿದಾಗ ಅವರಂತಾರ, ನೋಡ್ರಿ ನನಗೆ ಬರ್ಲಿಕ್ಕೆ ಆಗುದಿಲ್ಲ, ನಾನು ನಿತ್ಯವೂ ನನ್ನ ಕಾಯಕ ಇದೆ, ಸರಿಯಾಗಿ ಕಾರ್ಯನಿರ್ವಹಣೆ ಮಾಡ್ಬೇಕು, ನಾ ಆರು ಗಂಟೆಗೆ ಏಳಬೇಕು, ಆರು ಗಂಟೆಗೆ ಮುಳುಗಬೇಕು, ನಿಮ್ಮ ನ್ಯಾಯ ಮಾಡ್ಲಾಕ್ ಬನ್ನಿ ಅಂದ್ರೆ ಈ ಲೋಕೆಲ್ಲ ಕತ್ತಲೆ ಆಗ್ತದೆ, ಕತ್ತಲೆ ಆಗ್ತದೆ. ಇಲ್ಲಿ ಇದಕ್ಕೇನಾದ್ರು ಈ ಲೋಕಕ್ಕೆ ಬೆಳಕನ್ನ ಕೊಡುವಂತ ಅದು ಏನಾದ್ರೂ ನಿನ್ನ ಬಳಿ ಇತ್ತಂದ್ರೆ ಆ ಕೆಲಸವನ್ನ ಮಾಡು, ನಾನು ನಿನ್ನ ಜೊತೆ ಬರ್ತೇನೆ ಅಂತ ಹೇಳಿದ. ಏನ್ ಏನ್ ಕೊಡವರೆ? ಇಲ್ಲ, ಇದೇನೋ ನಿಮ್ದ, ನೀವು ಒಳಗಿಂದೊಳಗೆ ಏನೋ ಒಂದು ಸಭೆಯನ್ನು ಮಾಡ್ಕೊಂಡ್ರಿ, ನನ್ನನ್ನ ಅಸಹ್ಯ ಮಾಡ್ಬೇಕಂತ ಹೇಳಿನೇ ನೀವು ಮಾಡಿಕೊಂಡಿರುವ ಹಾಗೆ ಕಾಣ್ತದೆ, ಹೋಗ್ತೀನಿ ಉಳಿನಿ ಅಂತಂದ ಸೂರ್ಯದೇವನಿಗೆ. ಹಾಗೆ ಇನ್ನೊಬ್ಬ ದೊಡ್ಡವ್ರನ್ನ ಕರಿಬೇಕು ಹಿರಿತಾನಕ, ಹಿರಿತಾನಕ ಏನ್ ದೊಡ್ಡವ್ರನ್ನ ಕರೆದ್ರೇನೆ ಹಿರಿತಾನ ಆಗ್ತದೆ, ಮತ್ ಸಣ್ಣವ್ರನ್ನ ಕರೆದ್ರೆ ಹಿರಿತಾನ ಆಗೋದಿಲ್ಲ, ಏನೇನು ಆಗ್ತದೆ. ಸೂರ್ಯದೇವ ಅಂದ್ರೆ ಬೇರೆ ಹೇಳಕ್ ಅಂದ್ರೆ ಇದು ಇಲ್ಲೇ ಉಳಿತದೆ, ಯಾಕಂದ್ರೆ ನಿಮ್ ಸಮಯ ಹೆಚ್ಚಾಗ್ತದೆ. ಹೀಗಾಗಿ ಇದೇ ಒಂದು ಪ್ರಧಾನವಾಗಿರ್ತಕ್ಕಂಥ ಕಥೆಯನ್ನು ಸಮಾಪ್ತಿ ಮಾಡೋಣ. ಅಗಸ್ತ್ಯ ಅಂತಕ್ಕಂಥ ಋಷಿಗಳಿಗೆ ಹೋಗ್ತಾನೆ. ಅಗಸ್ತ್ಯ ಅಗಸ್ತ್ಯ ಕುಂತಾನೆ, ಹೋಗಿ ಕೇಳ್ತಾನೆ, ಅಗಸ್ತ್ಯರೇ ನಮಗೊಂದು ನ್ಯಾಯ ಬಂದಿದೆ, ವಶಿಷ್ಠರಿಗೂ ನನಗೂ ಒಂದು ನ್ಯಾಯ ಬಂದಿದೆ, ನೀವು ಬಂದು ಅದನ್ನು ಬಗೆಹರಿಸಬೇಕು. ನನಗೆ ಅವರ ಅವರ ಯತ್ನಕ್ಕೆ ಹೋದಾಗ ಅರಗಳಿಗೆ ಸತ್ಸಂಗ ಅಂತೆ, ಅರಗಳಿಗೆ ಸತ್ಸಂಗ ಅಂತೆ, ಇದು ಅಸಹ್ಯ, ನೀವು ಬಂದು ಹಿಡಿತಾನೆ ಮಾಡಿರ್ತಾರೆ. ಇಲ್ಲಪ್ಪ, ನಾನು ಇಲ್ಲಿ ಹಿಮ ಪರ್ವತದ ಮೇಲೆ ಕುಳಿತಿದ್ದೇನೆ, ನಾನು ಎದ್ದು ಬನ್ನಿ ಅಂದ್ರ ಇದು ಪೂರ್ವ ಇದು ಪಶ್ಚಿಮ ಅನ್ನೋದೇ ಗೊತ್ತಾಗೋದು, ಎಲ್ಲ ಏಕಾಕಾರ ಆಗಿಬಿಡ್ತದೆ, ಬೆಳೆದು ಬಿಡ್ತದೆ, ಅಲ್ಲಿ ಪೂರ್ವ ಪಶ್ಚಿಮ ಕಲ್ಪನೆ ಇಲ್ಲ ಆಗ್ತದೆ. ಹಾಗಾಗಿ ನನಗೆ ಬರ್ಲಿಕ್ಕಾಗುವುದಿಲ್ಲ, ನನ್ನ ಕಾರ್ಯ ನಾ ಮಾಡ್ಬೇಕಾಗ್ತದೆ. ಹಾಗಿತ್ತು ಅಂದ್ರೆ ಇಲ್ಲಿ ಯಾರಾದ್ರೂ ಈ ಭಾರವನ್ನ, ಇದೇನಂದ್ರೆ ಬೆಳಿಬಾರದಲ್ಲ, ಈ ಪರ್ವತ ಹಿಮ ಪರ್ವತ ಬೆಳಿಬಾರದಲ್ಲ, ಆ ಕೆಲಸವನ್ನು ಬೇಕಾದ್ರೆ ನೀ ಮಾಡು, ಬರ್ತೀನಿ ಅಂತಂದ್ರೆ ನೀವೆಲ್ಲರೂ ಒಂದೇ, ನಿಮ್ಮ ಕೆಲಸನೇ ನಿಮಗೆ ಮುಖ್ಯ, ನೀವೆಲ್ಲರೂ ಒಂದೇ ಅಂತಂದ. ಹಾಗೆ ಕೆಳಗೆ ಇನ್ನೊಬ್ರು ಆದಿಶೇಷ ಅಂತ ಹೇಳಿದ್ದಾರೆ.
ಆದಿಶೇಷನಿಗೆ ಹೋಗಿ ಹೇಳ್ತಾರೆ, ನೋಡಪ್ಪ ನಾನು ಸೂರ್ಯದೇವನ ಹತ್ತಿರ ಹೋದೆ, ಅಗಸ್ತ್ಯ ಮಹರ್ಷಿಗಳ ಹತ್ತಿರ ಹೋದೆ, ಅವರೊಂದೊಂದು ಏನೇನೋ ಕುಂಟ ನೆಪಗಳನ್ನು ಹೇಳ್ಯಾರ. ಆದಿಶೇಷ ನೀನು ಬರಬೇಕು, ನಮ್ಮ ನ್ಯಾಯ ನಮ್ಮ ನ್ಯಾಯ ಬಗೆಹರಿಸಬೇಕು, ಸತ್ಸಂಗದ ಫಲ ಅಂತೆ ನಾನು ಯಾರು ಅನ್ನೋದನ್ನು ಅರಿಯದೆ ವಶಿಷ್ಠರು ಕೇವಲ ಅರ್ಧ ಗಳಿಗೆಯ ಸತ್ಸಂಗ ಅಂತೇಳಿ ನನಗೆ ಅವಮಾನವನ್ನು ಮಾಡಿದ್ದಾರೆ. ನೀವು ಬಂದು ನನಗೇನು ಕೊಡಬೇಕು ಅನ್ನೋದನ್ನ ನೀವು ತಿಳಿ ಹೇಳಬೇಕು ಅಂತ ಹೇಳಿದಾಗ ಅವರೂ ಕೂಡ ಹೇಳ್ತಾರೆ, ನನಗೂ ಕೂಡ ನನಗೂ ಕೂಡ ಆಗೋದಿಲ್ಲ, ನನಗೂ ಕೂಡ. ಯಾಕಂದ್ರೆ ಈ ಭೂಮಿಯ ಭಾರವನ್ನ ನಾನು ಹೊತ್ತಿದ್ದೇನೆ, ಈ ಭಾರವನ್ನ ಹೊರವರು ಯಾರು? ಯಾರಾದರೂ ಇದ್ರೆ ನೀನು ನೇಮಿಸು, ನಾನು ಬರ್ತೇನೆ ಅಂತಂದ್ರು. ಆಗ ನೋಡ್ರಿ, ಸೂರ್ಯ ಹೇಳ್ತಾನೆ, ನಾನು ಬೆಳಕನ್ನು ನೀಡಬೇಕಾಗಿದೆ, ಈ ಕಾರ್ಯ ಮತ್ತಾರು ಮಾಡ್ತಾರಂತ ಅಂತ ಹೇಳ್ತಾನೆ. ವಿಂಧ್ಯಾದಿ ಪರ್ವತದಲ್ಲಿ ನಾನು ಕೂತಿದ್ದೇನೆ, ನಾ ಬನ್ನೆಂದ್ರೆ ಪೂರ್ವ ಪಕ್ಷದ ಕಲ್ಪನೆ ಬರೋದಿಲ್ಲ ಅಂತೇಳಿ ಅಗಸ್ತ್ಯರು ಹೇಳ್ತಾರೆ. ನೀನ್ ಹೇಳ್ತಿ ಈ ಭೂಮಿಯ ಭಾರವನ್ನು ನಾನೇ ಹೊರಬೇಕಂತ ನೀ ಹೇಳ್ತಿ, ನಮ್ಮ ನ್ಯಾಯ ಬಗೆಹರಿಸೋರು ಯಾರು ಅಂತೇಳಿ ಚೀರ್ಯಾಡಿದ ಚೀರ್ಯಾಡಿದ ವಿಶ್ವಾಮಿತ್ರರು ಚೀರ್ಯಾಡಿ ಹೊಳ್ಳಿ ಹೋದ. ಎಲ್ಲಿಗೆ ಹೋದ ಅಂತಂದ್ರೆ ವಶಿಷ್ಠತ್ರನೇ ಹೋದ. ವಶಿಷ್ಠರೇ ಸೂರ್ಯದೇವನ ಹತ್ತಿರ ಹೋದೆ, ಅಗಸ್ತ್ಯನ ಹತ್ತಿರ ಹೋದೆ, ಆದಿಶೇಷನ ಹತ್ತಿರ ಹೋದೆ, ಎಲ್ಲರೂ ಒಂದೊಂದು ನೆವ ಹೇಳ್ಯಾರ. ಈಗ ಹೆಂಗ್ ಮಾಡುದು? ಆಯ್ತು ಆಯ್ತು, ನನಗೆ ಸತ್ಸಂಗದ ಫಲ ಏನು ಅನ್ನೋದು ನನಗೆ ಗೊತ್ತಾಗಬೇಕಲ್ಲ ಅಂತ. ಹಾಗೆ ಹೋ ಇಲ್ಲ, ನಾನು ಅವ್ರನ್ನ ಕರ್ಕೊಂಡು ಬರ್ತೇನೆ ಅಂತ ಹೋಗಿ ನಾರಾಯಣ ಆ ಸೂರ್ಯದೇವ ಸೂರ್ಯದೇವನ ಹತ್ತಿರ ಹೋಗ್ತಾರೆ. ನೋಡ್ರಿ, ನಮ್ಮ ವಿಶ್ವಾಮಿತ್ರರ ನ್ಯಾಯ ಹೀಗಿದೆ, ನೀವು ಬರಬೇಕು ಅಂತಂದಾಗ, ಅಲ್ರಿ ವಶಿಷ್ಠರೇ, ನಾನು ಬರ್ಲಿಕ್ಕೆ ಆಗೋದಿಲ್ಲ, ಇಲ್ಲಿ ಈ ಜಗತ್ತನ್ನ ಬೆಳಗುವ ಕಾರ್ಯವನ್ನ ನನ್ನ ಬಿಟ್ರೆ ಮತ್ತೆ ಮಾಡೋರು ಯಾರು ಅದಾರ? ಯಾರಾದ್ರೂ ಇದ್ರೆ ಗೊತ್ತಿದೆ. ಓಕೆ, ತುಕಾರಾಮರ ಹೆಂಡತಿ ಹೆಸರೇನ್ರಿ? ಅದು ಗೊತ್ತಿಲ್ಲ. ಗೊತ್ತಾಯ್ತೈತೆ? ಇಲ್ಲ. ಜೀಜಾಬಾಯಿ. ಗಂಡ ಹೆಂಡ್ರು ಹೆಂಗಂತಂದ್ರೆ ಸಮರಸ ಜೀವನ, ಸಮರಸ ಜೀವನ ತುಕಾರಾಮರದು ಮತ್ತು ಜೀಜಾಬಾಯಿದು. ಆದರೆ ಲೋಕದಲ್ಲಿ ಅವರ ಬಡವರಾಗಿ, ಶ್ರೀಮಂತರಿದ್ರು ಕೂಡ ಬಡವರಾಗಿದ್ದರು ಅನ್ನೋದಕ್ಕೆ ಈ ದೃಷ್ಟಾಂತವನ್ನು ನಿಮಗೆ ಹೇಳ್ತೇನೆ. ಆ ಜೀಜಾಬಾಯಿಗೆ ಒಮ್ಮೆ ಒಮ್ಮೆ ಬಂಗಾರದ ಹುಚ್ಚು, ಮಂದಿ ಮಂದಿ ಹೆಣ್ಮಕ್ಳು ಬಂಗಾರ ಮೈಯಾಗ ಹಾಕೊಳ್ಳೋದನ್ನ ನೋಡಿ ಅಂತಾಳ, ನನಗೂ ಕೂಡ ಬಂಗಾರ ಹಾಕೋಬೇಕು. ಏನ್ ಡಾಗಿನ ಬೋರ್ಮಾಳ ಇವೇನೇನು ಅದಾವಲ್ಲ ಕಿವಿಯೊಳಗೆ ಹಾಕುವಂತ ಇವನ್ನೆಲ್ಲವನ್ನು ಹಾಕ್ಬೇಕಂತ ಆಸೆ ಆಯ್ತಕಿ, ಆಸೆ ಆಯ್ತು. ಮಾಡೋದೇನು, ನಮ್ಮದು ಬಡತನ ಜೀವನ. ನಾವೊಂದಿಷ್ಟು ಅಲ್ಲೊಂದು ಇಲ್ಲೊಂದಿಷ್ಟು ಉದ್ಯೋಗವನ್ನು ಮಾಡಿ ಹೊಟ್ಟೆಯನ್ನು ತುಂಬಿಕೊಳ್ತೇವೆ. ಹೆಂಗ್ ಮಾಡೋದಂತ ಚಿಂತೆ ಏನ್ ಮಾಡ್ತಿದ್ಲು. ಒಮ್ಮೆ ಆಕಸ್ಮಿಕವಾಗಿ ಮಗ್ಗಲು ಮನೆ ಅನ್ನೋದು ದೊಡ್ಡ ಮನೆ ಕಟ್ಟಿದ್ರು. ಮೂರಂತಸ್ತಿನ ಮನೆಯನ್ನ ಕಟ್ಟಿದಾಗ ಜೀಜಾಬಾಯಿ ವಿಚಾರ ಮಾಡ್ತಾಳ, ಆ ಮನೆಯ ಮಾಲಕ್ತಿಯ ಹೋಗಿ ಕುಂತಾಳ, ಅಲ್ಲ ನೀವು ಏನ್ ನಮಗೇನ್ ಭಾಳ ಫರಕ್ ಇರ್ಲಿಲ್ಲ, ಆದ್ರೆ ಏಕದಮ್ ಮೂರ್ ಅಂತಸ್ತಿನ ಮನೆಯನ್ನು ಕಟ್ಟಿದಿರಲ್ಲ ನೀವ, ನೀವು ಹೆಂಗ್ ಶ್ರೀಮಂತರಾದ್ರಿ, ನೀವು ಏನ್ ಮಾಡಿದ್ರಿ, ನನಗೂ ಒಂದಿಷ್ಟು ಹೇಳ್ರಿ, ನಾನು ಅದನ್ನೇ ಮಾಡ್ತೀನಿ ಅಂತೇಳಿ ಅಂದ್ರು. ಆಕೆ ಹೇಳು, ನೋಡು, ನಮ್ಮ ಮನೆಯೊಳಗೆ ಒಂದು ಪರುಷ ಮಣಿ ಇತ್ತು, ಒಂದು ಪರುಷ ಮಣಿ ಇತ್ತು. ಅದನ್ನು ನಮ್ಮ ಆ ತಾಯಿ ತಂದೆಗಳು ನನಗೆ ಕೊಟ್ಟಿದ್ರು. ಆ ಪರುಷ ಮಣಿಯ ಕೆಲಸ ಏನಂತಂದ್ರೆ, ಹೋಗಿ ಒಂದು ಕಬ್ಬಿಣಕ್ಕೆ ಸ್ಪರ್ಶ ಆಯಿತು ಅಂತಂದ್ರೆ ಅದು ಬಂಗಾರ ಆಗ್ತದೆ, ಅದು ಬಂಗಾರ ಆಗಿಬಿಡ್ತದೆ. ಬೇಕಾದಷ್ಟು ಉದ್ದಿರ್ಲಿ ಅದು, ಬೇಕಾದಷ್ಟು ದೊಡ್ಡದು ಸಣ್ಣದು ಏನೆಲ್ಲ ಇಲ್ಲ, ಅದೆಲ್ಲವೂ ಬಂಗಾರ ಆಗಿಬಿಡ್ತದೆ. ಹೀಗಾಗಿ ನಮ್ಮ ಮನೆ ಒಳಗೆ ಬಂಗಾರದ ಸುರುಮಳೆ ಅದರ ಅದನ್ನೆಲ್ಲ ನಾವು ಬಳಸ್ಕೊಂಡು ಇಂಥ ಮನೆಯನ್ನ ಕಟ್ಟಿವಿ ಅಂತ ಹೇಳಿದ್ರು. ಹಾಗಂದ್ಲು, ನಾನು ನಿನ್ನಲ್ಲಿ ನಾನು ನಿನ್ನಲ್ಲಿ ಒಂದು ಕೇಳ್ಕೊತೀನಿ, ನಾ ಬಳೋತ್ ಒಯ್ಯಂಗಿಲ್ಲ, ನಮ್ಮ ಮನೆಯೊಳಗೆ ಒಂದಿಷ್ಟು ಕೆಬ್ಬಣ, ಒಂದು ತಗಡ ಇಂಥವು ಸ್ಪರ್ಶ ಮಾಡಿ ಒಂದಿಷ್ಟು ಬಂಗಾರ ಮಾಡ್ಕೊಂಡೆ ಅಂದ್ರೆ ನನ್ನ ಬಾಳೆಗೂ ಅನುಕೂಲ ಆಕೈತಿ, ಮತ್ತು ನಿನ್ನ ಪುರುಷ ಮಣಿಯನ್ನ ತಂದ ನಿನಗೆ ಕೊಡ್ತೀನಿ ಅಂತಂದು. ಬ್ಯಾಡವಾ ಅನ್ಲಕ್ಕಿ, ಬ್ಯಾಡವಾ, ಮತ್ತು ನಮ್ಮ ಮನ್ಯಾಗ ಏನಾರ ಅಂದ್ರಂದ್ರೆ ಬ್ಯಾಡ ಬ್ಯಾಡ ಅಂದ. ಅಲ್ಲ, ಹಂಗೆ ಮಾಡಬೇಡ, ಒಂದು ಈಟ್ ನನ್ನ ಮ್ಯಾಗ ಕಣಿಕರ್ ಮಾಡಂತ ಕಣಿಕರ್ ನೋಡು, ಕೊಡ್ತೀನಿ, ಹತ್ತು ನಿಮಿಷ ಇಟ್ಕೋ, ನೀ ಏನ್ ನಿನ್ನ ಮನ್ಯಾಗ ಕೆಬ್ಬಣಗಳಿಗೆ ಏನು ಮುಟ್ಟಿಸ್ಕೋತೀವೋ ಮುಟ್ಟಿಸ್ಕೋ, ಬಂಗಾರ ಮಾಡ್ಕೋ, ಹೆಂಗ ಓದಿ ಹಂಗೆ ಆ ಪುರುಷ ಮಣಿಯನ್ನ ತಂದು ನನಗೆ ಕೊಡಬೇಕು ಅಂತ ಹೇಳಿದ್ರು. ಒಳೆ ಅಂತ ಒಳೆ ಅಂದ್ಲು. ಪರುಷ ಮಣಿಯನ್ನ ಓದು ಜಗಲಿ ಮ್ಯಾಗ. ಬಡತನ ಅಂತಂದ್ರೆ ನೋಡ್ರಿ, ಆ ಮನ್ಯಾಗ ತಗಡು ಇಲ್ಲ, ಕೆಬ್ಬಣು ಇಲ್ಲ. ಅವ್ರ ಮನ್ಯಾಗ, ಬಡ್ರ ಮನ್ಯಾಗ ಅವು ಇರಂಗಿಲ್ಲ. ಕೆಬ್ಬಣದ ವಸ್ತುಗಳು ಸುಮ್ ಸುಮ್ಮನೆ ಎಲ್ಲರ ಮನ್ಯಾಗ ಇರಂಗಿಲ್ಲವ, ಅವಕ್ಕೂ ಕೂಡ ಬೆಲೆ ಇದೆ. ಹೀಗಾಗಿ ಎಲ್ಲಿ ಹೋಗ್ಬೇಕಂದ್ರೆ ಇನ್ನೊಬ್ಬರ ಮನೆಗೇನೆ ಹೋಗ್ಬೇಕು. ಆ ಕೆಬ್ಬಣದ ವಸ್ತು ಮುರುಕ ಹರಕ ಏನ ಸನಿಕು ಬಾತಿ ಬಾರದಂತಾವು ಕುರುಪು ಗುದಲು ಏನಿರ್ತಾವ ಇಂಥವು ಯಾವ ಬಾತಿ ಬಾರದು ಉಳಿದಿರ್ತಾವ ಅಂಥವನ್ನು ಕೂಡ ಎಲ್ಲಾದ್ರೂ ಹೋಗಿ ತರಬೇಕಂತ ಹೇಳಿ ಆಕೆ ಮತ್ತು ಬೇರೆ ಮನೆಗಳಿಗೆ ಹೋದ್ಲು. ಬೇರೆ ಮನೆಗಳಿಗೆ ಹೋದ್ಲು. ಒಂದಿಟ್ಟು ಎಲ್ಲೇ ಯವ್ವ ನಿಮ್ಮ ಮನ್ಯಾಗ ಏನಾರು ಒಂದು ತಗಡಿತ್ತಂದ್ರೆ ಕೊಡು, ಕೆಬ್ಬನ ಇತ್ತಂದ್ರೆ ಕೊಡು ಅಂತ. ಏನು ಅವ್ರಿಗೇನು ಗೊತ್ತಿಲ್ಲ, ಯಾಕೆ ಈಕೆ ಯಾಕೆ ಇಂಥ ಕೆಬ್ಬನ ಗಿಬ್ಬನ ಮುರುಕ ಹರಕ ಕೇಳ್ತಾಳಂತ ಏನೋ ಕೊಟ್ರು. ಅವನ್ನೆಲ್ಲನೂ ಹಿಡ್ಕೊಳ್ಳೋ ಕೈಯಾಗ ಆಗಿಲ್ಲ, ಅದಕ್ಕೆ ಎದುರಾಗ ಒಂದು ಜೋಡಿಸ್ಕೊಂಡು ಕೈಯ ಕೊಳ್ಳಾಗ ಹಾಕೊಂಡ್ಲು, ಕೈಯಾಗ ಹಿಡ್ಕೊಂಡ್ಲು, ಓಡಿ ಬರಾಕತ್ತಾಳ. ಯಾಕಂದ್ರೆ ಇದು ಒಟ್ಟು ಎಲ್ಲ ಬಂಗಾರ ಆಗ್ಬೇಕು, ಇದೆಲ್ಲವೂ ಬಂಗಾರನ ಆಗ್ಬೇಕಂತೇಳಿ ಮನೆಗೆ ಬಂದ ಬಾಗಿಲದಾಗ ನಿಂತಲು. ತುಕಾರಾಮರು ಧ್ಯಾನದಲ್ಲಿ ಕೂತಾರೆ. ಭೋಲಾ ಪುಂಡಲೀಕ ವರಧರ ವಿಠಲ ಶ್ರೀ ಜ್ಞಾನದೇವ ತುಕಾರಾಮ್ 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 ಕುಂತ ಬಿಟ್ಟಾನ. ನೋಡಿದ್ಲು, ಯಪ್ಪ ಇವ್ ಹೊರಗೆ ಹೋಗಿದ್ದ ಇಂಕತನ, ಇವ್ ಮತ್ತೆ ಬಂದು ಮನ್ಯಾಗ ಕೂತಾನ. ನಮ್ಮ ಮಹಾರಾಜ ಏನಂತಾನೋ ಏನೋ ಅನ್ಕೊಂಡು ಬಡ ಬಡ ಆ ಎಲ್ಲ ಕಬ್ಬಿಣಗಳನ್ನ ತೆಗೆದ ಒಂದ ಕಡೆ ಇಟ್ಲು. ಯಾಕಂದ್ರೆ ಈ ಮನುಷ್ಯ ಅಕಸ್ಮಾತ್ ಒಳಗೆ ಹೋಗಿದ್ದ ಅಂತಂದ್ರೆ ಈ ಪುರುಷ ಮಣಿ ಏನ್ ಮಾಡಿರ್ತಾನ ಏನೋ ಅನ್ಕೊಂಡು ಜಗಲಿಗೆ ಹೋದ್ಲು. ಜಗಲ್ಯಾಗ ಹೋಗಿ ನೋಡಿ ಪುರುಷ ಮಣಿ ನೋಡಿದ್ಲು, ಪುರುಷ ಮಣಿ ಇರ್ಲಿಲ್ಲ. ಅಟ್ಟೊಟ್ಟಿಗೆ ಏನ್ ಮಾಡಿದಂದ್ರೆ ಆ ಪುರುಷ ಮಣಿಯನ್ನ ತಗೊಂಡ ಹೊಳ್ಯಾಗ ಹೋಗುದು ಬಂದಿದ್ದೀವಿ, ಇದ್ಯಾಕಪ್ಪ ನಮ್ಮ ಮನ್ಯಾಗ ಅಂತೇಳಿ ಹೇಳಿ. ಈ ಮನುಷ್ಯ ಈ ದೈತಾಕಾರ ನನ್ನನ್ನು ಉಳಿಸುವುದಿಲ್ಲ, ನಮ್ಮನ್ನು ಉಳಿಸೋದಿಲ್ಲ, ನೀನು ನಮ್ಮನ್ನು ಉಳಿಸಬೇಕು ಅಂತೇಳಿ ಪ್ರಾರ್ಥಿಸುವುದನ್ನ ಕೇಳಿರ್ತಕ್ಕಂಥ ಸಿದ್ಧಾರೂಢರು ಹಾಗಂತಾರ, ನೋಡು ನೀವು ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತೀರಲ್ಲ, ನಿಮಗೆ ದೇವಿ ವರ ಕೊಡಬೇಕಲ್ಲ, ನೋಡ್ರಿ ಹಂಗಾರ ಅಂತೇಳಿ ಸಿದ್ಧಾರೂಢಪ್ಪ ತಿರುಗಿದಾಗ ಅದು ಭದ್ರಕಾಳಿಯ ರೂಪವೇ ಆಗಿತ್ತು. ಭದ್ರಕಾಳಿ ರೂಪ. ಆಗ ಹೇಳ್ತಾಳ, ಹುಚ್ಚಗಡ್ರ, ಈ ಜಗತ್ತ ಯಾರಿಂದ ನಡೆದಿದೆ ಅಂದರೆ ಲೋಕ ಕಲ್ಯಾಣಕರ್ತು ಅವತಾರಿಕ ಮಹಾಪುರುಷ ನಾವೆಲ್ಲ ಸಿದ್ಧಾರೂಢಪ್ಪ ಹೇಳಿದಂಗ ಕೇಳವರ ನಾಮ ಅಂತ ಸಿದ್ಧಾರೂಢಪ್ಪನ ಭಕ್ತರನ್ನ ನೀವು ಆ ಕೊಲೆ ಸುಲಗಿ ಅವರನ್ನ ಅಪಹರಣ ಮಾಡ್ತೀರಿ ಅಂತಂದ್ರೆ ನನ್ನಿಂದ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ನೀವು ಹೋಗಿ ಎಲ್ಲಿ ಅಲ್ಲೇ ಆ ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢಪ್ಪನಿಗೆ ಭೇಟಿಯಾಗಿ ನಿಮ್ಮ ಕ್ಷಮೆಯನ್ನ ಯಾಚಿಸಬೇಕು. ಅಲ್ಲಿವರೆಗೂ ಅವನು ನಿಮ್ಮನ್ನು ಬಿಡೋದಿಲ್ಲ, ನಾನೇನು ಮಾಡಂಗಿಲ್ಲ ಅಂತಂದು ಸಿದ್ಧಾರೂಢಪ್ಪ ತಿರುಗಿದ ಸ್ವತಃ ಭದ್ರಕಾಳಿ ಪ್ರತ್ಯಕ್ಷ ಆಗಿ ಹೇಳ್ತಾರೆ ಈ ಮಾತನ್ನ. ಆಗ ಏನು ಕೈಯಲ್ಲಿ ಆ ಜಗನ್ಮಾತೆ ಅವತಾರವೇ ಇದೆ. ಸಿದ್ಧಾರೂಢಪ್ಪ ಹಿಂಗೆ ಹೊಳಿದಾಗ ಓಟ ಪ್ರಾರಂಭ ಆಯಿತು. ಓಟ ಪ್ರಾರಂಭ ಆಯಿತು. ಎಲ್ಲಿ ತನ ಓಟ ಪ್ರಾರಂಭ ಆಯಿತು ಅಂದ್ರೆ ಹುಬ್ಬಳ್ಳಿ ಸಿದ್ಧಾರೂಢಪ್ಪನ ಮಠದವರೆಗೆ, ಆಶ್ರಮದವರೆಗೆ ಓಟ ಕಳ್ಳರದು ಹಿಂದೆ ನೋಡ್ತಾರ, ಮುಂದೆ ಓಡ್ತಾರ. ಯಪ್ಪ, ಇವ್ ನಮ್ಮನ್ನ ಬಿಡುವಂಗ ಕಾಣಂಗಿಲ್ಲ, ಈ ದೈತ್ಯಾಕಾರ, ಇದೊಂದು ದೆವ್ವ, ಇದು ದೈತ್ಯ, ಏನು ಗೊತ್ತ. ಓಡ್ತಾರೆ ಓಡ್ತಾರೆ ಓಡ್ತಾರೆ. ಓಡಿ ಎಲ್ಲಿಗೆ ಹೋದ್ರು ಅಂತಂದ್ರೆ ಸಿದ್ಧಾರೂಢಪ್ಪ, ಹುಬ್ಬಳ್ಳಿಯ ಸಿದ್ಧಾರೂಢಪ್ಪನ ಆಶ್ರಮಕ್ಕೆ ಆ ದೈತ್ಯಾಕಾರ. ಏ ಅವ್ರೇನು ದೆವ್ವ ಅನ್ಕೊಂಡ್ರು, ಭೂತ ಅನ್ಕೊಂಡ್ರು, ಏನು ಅನ್ಕೊಂಡ್ರು ಅನ್ಕೊಂಡ್ರು ಅಲ್ಲಿ ಹೋದ್ರು. ಅಲ್ಲಿ ಹೋದಾಗ ಸಿದ್ಧಾರೂಢಪ್ಪ ಆಶ್ರಮದಲ್ಲಿ ಪ್ರವಚನ, ಭಕ್ತರನ್ನು ಉದ್ದೇಶಿಸಿ ಪ್ರವಚನವನ್ನ ಮಾಡುವ ಕಾಲಕ್ಕೆ ಅವರ ಮುಖ ಒಮ್ಮೆ ಸಿದ್ಧಾರೂಢಪ್ಪನ ನೋಡ್ತಾರೆ, ಒಮ್ಮೆ ಆ ಆಕಾರವನ್ನು ನೋಡ್ತಾರೆ. ಅದು ಬೃಹದಾಕಾರ ಇದೆ, ಸಿದ್ಧಾರೂಢಪ್ಪ ಸಣ್ಣ ಆಕಾರದಾಗ ಕುಂತಾನೆ. ಸಿದ್ಧಾರೂಢಪ್ಪಾಗ ಆ ಹೆಣ್ಮಕ್ಳಿಗೂ ಕೂಡ ಅಲ್ಲಿ ಅವ್ರ ಭಯ ಪಟ್ಟಿದ್ರು, ಇದೇನು ಇವರು ಕಳ್ಳರು ಪಾಡ, ಇದು ದೈತಾಕಾರ, ಇದೇನು ಅಂತ ತಂದಾಗ ಅವ್ರಿಗೆಲ್ಲರಿಗೂ ಕೂಡ ಹೆಂಗ ಕಾಣಿಸ್ತಿತ್ತು ಅಂದ್ರೆ ಅಂಜು ರೀತಿ ಒಳಗ ಕಾಣಿಸ್ತಿತ್ತು. ಇವರಿಗೆಲ್ಲರೂ ಸಿದ್ಧಾರೂಢ ಮೂರ್ತಿಯಾಗಿ ಕಾಣಿಸ್ತಿದ್ದ ಅಂತ. ಇದು ಸಿದ್ಧಾರೂಢಪ್ಪ ಬಂದಾನ, ನಮ್ಮ ಕೂಗ ಅವನಿಗೆ ಕೇಳಿದೆ, ಯಪ್ಪ ನಾವು ಬದುಕಿದ್ದೇವೆ ಅಂತ ಆ ಹೆಣ್ಮಕ್ಳು ಅಲ್ಲಿ ಅನ್ಕೊಂಡಿದ್ರು. ಇಲ್ಲಿ ಬಂದ ಕಳ್ಳರು ಅಲ್ಲಿ ದೈತ್ಯಾಕಾರ ಅಲ್ಲಿದೆ, ಇಲ್ಲಿ ಸಣ್ಣ ಮೂರ್ತಿ ಇದೆ. ಇದು ಮತ್ಯಾರು ಅಲ್ಲ, ಇದು ಸಿದ್ಧಾರೂಢಪ್ಪನ ಎರಡೂ ರೂಪಗಳು ಸಿದ್ಧಾರೂಢಪ್ಪನೇ ಅನ್ಕೊಂಡು ಸಿದ್ಧಾರೂಢಪ್ಪನ ಪಾದಕ್ಕೆ ಬಂದ್ಬೀಳ್ತಾರೆ. ಯಪ್ಪ, ನಾವು ಅಪರಾಧವನ್ನ ಮಾಡಿದ್ದೇವೆ, ನಾವು ತಪ್ಪು ಮಾಡಿದ್ದೇವೆ. ಅಲ್ಲಿ ನಿನ್ನ ಭಕ್ತರನ್ನ ಅಪಹರಣ ಮಾಡ್ಲಿಕ್ಕೆ ಹೋದಾಗ ಅಲ್ಲಿ ಆ ರೂಪ ಆಗಿ ನೀನೇ ಬಂದಿ, ದೈತ್ಯಾಕಾರದ ರೂಪ ಆಗಿ ನೀನೇ ಬಂದಿ ನಮ್ಮನ್ನು ರಕ್ಷಣೆ ಮಾಡಿದೀಯಪ್ಪ ನಿನ್ನ. ನಾವು ಇನ್ನು ಮುಂದೆ ಇನ್ನು ಮುಂದೆ ಈ ಕಳ್ಳತನ, ಈ ಸುಳ್ಳತನ, ಈ ತಗಲತನ, ಮೋಸ ಇವು ಯಾವು ನಮ್ಮಿಂದ ನಡೆಯುವುದಿಲ್ಲ. ನಾವು ಯಾವತ್ತು ನಿನ್ನ ಪಾದದಲ್ಲಿ ಇದ್ದು ಸೇವೆಯನ್ನು ಮಾಡ್ತೀವಿ ಅಂತೇಳಿ ಪಾದಕ್ಕೆ ಬೀಳ್ತಾರೆ ಸಿದ್ಧಾರೂಢ. ಮಣಿ ಈ ಈ ಹೊಲ ಮಣಿಗೆ ಎಷ್ಟು ವರ್ಷ ಎಂದು ಇದು ಯುಗ ಪ್ರಾರಂಭ ಆಗಿದೆಯೋ ಅಂದಿನಿಂದ ಈ ಭೂಮಿಗೆ ನಂದು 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 ಅಂದು ಸತ್ತು ಹೋದವ್ರು ಎಷ್ಟು ಜನ ಅದರ ಲೆಕ್ಕ ಮಾಡ್ರಿ ಒಂದಿಷ್ಟು ಜನ. ನಾವು ಸುಮ್ಮನೆ ಇದ್ದು ಹೋಗೋದಕ್ಕೆ ಬಂದೆ. ಇದು ಜಗಬಂದು ಧರ್ಮಶಾಲೆ, ಇದು ಧರ್ಮಶಾಲೆ. ಇಲ್ಲಿ ಬರೋದು ಆಯುಷ ತೀರ್ಥಂದ್ರೆ ಸುಮ್ಮನೆ ಬಿಟ್ಟು ಹೋಗೋದು. ಸಿದ್ಧಾರೂಢಪ್ಪನವರು ಸಂಚಾರ ಕಾಲಕ್ಕೆ ಒಬ್ಬ ಒಬ್ಬರ ಮನೆ ಮುಂದೆ ಹೋಗಿ ಕೂತ್ರಂತ್ರಿ. ಏನ್ ಅವ ಮಣಿ ಮಾಲಕ್ ಬಂದ ಸಿದ್ಧಾರೂಢಪ್ಪ ಕೇಳ್ತಾನ, ಹೇ ಅಜ್ಜ, ಹೇ ಮುದುಕ, ಯಾರು ನೀನು? ಇಲ್ಲಪ್ಪ, ನನಗೆ ಸಿದ್ಧ ಅಂತಾರೆ. ಇರ್ಲಿ, ನೀ ಏನಾದ್ರೂ ಇರು, ಇಲ್ಯಾಕೆ ಬಂದು ಕುಂತಿ ಅಂದ್ರೆ, ಅಯ್ಯ ಇಲ್ಯಾಕೆ ಬಂದು ಕುಂತಿ ಅಂದ್ರೆ ಕೂತೆ ಮತ್ತೆ ಹೋಗ್ತೀನಿ, ಇದು ನಾಂಬುದು ಅಂದವ. ನಿಮ್ದಿರ್ಲಿ ನಿಮ್ದಿರ್ಲಿ ಬೇಡ ಯಾರಂದ್ರು, ನಾನು ಕುಂಡಿರ್ತನ ಹೋಗ್ತೇನಂದ. ಏ ಇದು ಮನೆ ನಂದಿದ ಅಂತಂದ್ರೆ, ನೋಡಪ್ಪ ನಿಂದಂತ ನೀ ಹೇಳಾಕತ್ತಿ, ನಾನು ಏನ್ ಕೂತಿಲ್ಲ, ಇದು ನಂದು ಕೂಡ, ಈಗ ನಂದು ಕೂಡ. ನೋಡು, ಇದು ನಿಂದು ಅಲ್ಲ ಅಂತ ನಾ ಯಾಕೆ ಹೇಳ್ತೀನಂತಂದ್ರೆ, ಈ ಮನೆಯೊಳಗೆ ನಿನಗಿಂತ ಪೂರ್ವದಲ್ಲಿ ಯಾರಿದ್ರು? ಏ ನಮ್ಮಪ್ಪ ಇದ್ದ, ನಿಮ್ಮಪ್ಪ ಇದ್ದ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಅಜ್ಜ ಇದ್ದ, ಅದಕ್ಕಿಂತ ಪೂರ್ವದಲ್ಲಿ ಅವರಪ್ಪ ಇದ್ದ. ನೋಡು, ನೀನ್ ಹೇಳಿದಂತೆ ಆ ಅಜ್ಜವಾದ, ಮುತ್ತಜ್ಜವಾದ, ಅಜ್ಜವಾದ, ನಿಮ್ಮಪ್ಪ ಹೋದ, ನೀವು ಹೋದ, ನೀನು ಹೋಗ್ತಿ, ಹಿಂಗೆಲ್ಲರೂ ಈ ಮನೆ ಒಳಗೆ ಇದ್ದು ಇದ್ದು ಹೋಗ್ತೀರಿ ಅಂತಂದ್ರೆ ಇದು ಧರ್ಮಶಾಲೆ ಅಲ್ಲದೆ ಮತ್ತೇನೋ ಅಂತ ಹೇಳಂದ. ಹಾಗೆ ಅವನ್ ಸ್ವಲ್ಪ ತಿಳುವಳಿಕೆ ಮನುಷ್ಯ ಇದ್ದ. ಇವ ಇವೊಬ್ಬ ಶಿವಯೋಗಿ ಇದ್ದಾನ, ಶಿವಯೋಗಿ ಇದ್ದಾನ. ಏ ಅವ ತತ್ವಬಲ್ಲ ಶಿವಯೋಗಿಯನ್ನ ಒಂದು ತುತ್ತ ಅವನಿಗೆ ಅನ್ನವನ್ನ ಹಾಕಿದರೆ ಸ್ವರ್ಗ ನಿಮ್ಮ ಮನೆಯೊಳಗೆ ಒತ್ತಿ ಬಿದ್ದಿತ್ತು ಅಂತ ಹೇಳ್ತಾರೆ. ನೀವು ಡೈರೆಕ್ಟ್ ಆಗಿ ಡೈರೆಕ್ಟ್ ಆಗಿ ಲೋಕಮಾತೆ ಯಾವಾಗ ನಿಮ್ಮ ಕೈಯಿಂದ ಉಂಡೇ ಇಲ್ಲ. ಸುಮ್ಮನೆ ನೀವೇನು ಹಿಂಗ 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 ಮಾಡ್ಲಿಕ್ಕಿತ್ತೀರಿ, ಇದನ್ನ ಮಾಡಬೇಡ್ರಿ. ಒಬ್ಬ ತತ್ವಬಲ್ಲ ಶಿವಯೋಗಿಗಳನ್ನ, ಸಂತರನ್ನ, ಮಹಾತ್ಮರನ್ನ, ಸಾಧುವರ್ಯರನ್ನ, ಶರಣರನ್ನ ತೃಪ್ತಿ ಪಡಿಸಿದ್ರಿ ಅಂತಂದ್ರೆ ಲೋಕಮಾತೆ ಖಂಡಿತ ತೃಪ್ತಿ ಹೊಂತಾಳೆ. ನೀವು ಶರಣರನ್ನ, ಸಂತರನ್ನ, ಮಹಾತ್ಮರನ್ನ ನರರು ಅಂತ ತಿಳ್ಕೊಂಡಿರಿ ಅಂತಂದ್ರೆ ನಿಮಗೆ ರವರವ ನರಕ, ನರಕನೇ ಅನಿಸೋದು ಇದು ಖಂಡಿತ ಖಂಡಿತ. ಹಾಗಾಗಿ ನೋಡಿ, ಇಲ್ಲಿ ಪೂಜೆ, ಮಾನಸ ಪೂಜೆಯನ್ನ ಮಾಡಬೇಕೀಗ. ಏನ್ ಹೇಳಿಕತ್ತಾರೆ? ವೈರಾಗ್ಯವು ಬಲಿಯಬೇಕು ನಮ್ಮಲ್ಲಿ, ವೈರಾಗ್ಯ ಬಲಿಯಬೇಕು. ಇದೆಲ್ಲ ತೃಣ ಸಮಾನ. ಇದು ಕುಳಿತು ನಿಲ್ಲುತ್ತಾ ನಡೆಯುತ್ತಾ ಪ್ರೀತಿಯಿಂದ ಮಾತನಾಡುತ್ತಾ ಆ ಜಗನ್ಮಾತೆಯನ್ನ ನಾವು ನೆನಪಿರ್ಬೇಕಂತ ನೋಡಿ. ಯಾವಾಗ್ರಿ? ಮಲಗುವಾಗ, ಊಟ ಮಾಡುವಾಗ, ಏಳುವಾಗ, ಕುಶಲೋಪರಿ ವಿಚಾರಿಸುವಾಗ ಲೋಕಮಾತಾ ಲೋಕಮಾತಾ ಅಂತೇಳಿ ಒಳಗ ಹೃದಯ ಬಡಿತ ಹಂಗೆ ಇರಬೇಕು ಅಂತ ಹೇಳ್ತಾರೆ. ಹೀಗಾಗಿ ಆಸೆ ಇಲ್ಲದೆ ಭಜಿಸಿದವರಿಗೆ ಹೇಳ್ತಾರೆ, ಆ ಉತ್ತಮ ಪುರುಷನಿಗೆ ದಾಸಿ ಆಗ್ತಾಳೆ ಅಂತಾರೆ, ದಾಸಿ ಆಗ್ತಾಳಂತ. ಇವನ್ನ ನಾವು ಪ್ರಯೋಗ ಮಾಡಬೇಕು. ಬರೀ ಹೇಳೋದಲ್ಲ, ಇದು ಹೇಳೋದಕ್ಕೆ ತೇರಿ ಅಂತಾರೆ. ಹಿಂಗಂತ ಹಿಂಗ ಹಿಂಗಂತಲ್ಲ, ಇದು ಹಿಂಗೆ ಅಂತ ಹೇಳುವಂತ ಭಕ್ತಿ ನಮ್ಮದಾಗಿರಬೇಕು, ಆ ವೈರಾಗ್ಯ ನಮ್ಮದಾಗಿರಬೇಕು. ಇಪ್ಪತ್ತು ವರ್ಷದೊಳಗೆ ಇಪ್ಪತ್ತು ಜನ ತಯಾರಾಗಬೇಕು ಒಬ್ಬೊಬ್ಬರು ವೈರಾಗ್ಯವಂತರು. ಬರೀ ಇಪ್ಪತ್ತೈದು ಜನ.
ಗೊತ್ತಾಗಬೇಕು. ಹೀಗಾಗಿ ಅವನಿಗೆ ಸಾಯುಕ್ತಿ ಮುಕ್ತಿಯನ್ನು ಕೊಡ್ತಾಳೆ. ಯಾವ ಮುಕ್ತಿ ಬೇಕು, ಏನ್ ಅಪೇಕ್ಷೆ ಪಡ್ತಾನೆ ಅದರೆಲ್ಲವನ್ನ ಕೊಡ್ತಾಳೆ. ನಾನು ಸಕಲವು ನಾನೆಂಬುವನು ವಾಸನಾಕ್ಷಯವಾಗಿ ದೋಷಗಳನ್ನು ನಾಶಿಸುವ ಪರಬ್ರಹ್ಮ ಒಳಗೆ ಐಕ್ಯನಾಗ್ತಾನೆ. ಇಲ್ಲಿ ವಾಸನೆಗಳನ್ನೆಲ್ಲ, ಆಸೆಗಳನ್ನೆಲ್ಲ ಕಳೆದುಕೊಳ್ಳಬೇಕು, ಕಳೆದುಕೊಳ್ಳಬೇಕು. ಹೀಗಾಗಿ ಜಗನ್ಮಾತೆ ಜಗನ್ಮಾತೆಯನ್ನ ಅಕ್ಕಿ ಹೆಂಗದ ಅಂತಂದ್ರ ಪ್ರಕಾಶ, ಯಾವತ್ತು ಆಕಿ ಪ್ರಕಾಶಮಾನಳು. ಬದುಕಿನಲ್ಲಿ ಯಾರು ಆಕೆಯನ್ನ ದೃಢವಾಗಿ ಆಕೆಯನ್ನ ನಂಬುತ್ತಾರೆಯೋ ಆಕೆ ಅವರನ್ನ ರಕ್ಷಣೆಯನ್ನು ಮಾಡ್ತಾಳೆ, ರಕ್ಷಣೆಯನ್ನು. ಜೈ ಮಂಗಲ ಜೈ ನಮ ಪಾರ್ವತಿ ಪತಿ ಶಿವ ಹರ ಮಹಾದೇವ.